ಇದು ಸ್ವಿಂಗ್ ಕ್ರ್ಯಾಡಲ್ ಪಾಪುಗೆ ಅಂತ ಹೇಳಿಲ್ಲ ಅಲ್ಲಿ ಒಂದು ಬೆಡ್ ಕೊಟ್ಟಿದ್ದಾರೆ. ತುಂಬಾ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಪಿಲ್ಲೋ ತುಂಬ ಚೆನ್ನಾಗಿದೆ, ಸಾಫ್ಟ್ ಸಾಫ್ಟಾಗಿ ಪುಟ್ಟ ಅದಕ್ಕೆ ಹ್ಯಾಂಗ್ ಮಾಡೋದು ತುಂಬ ಚೆನ್ನಾಗಿದೆ. ಮಸ್ಕಿಟೋಸ್ ನೆಟ್ ತುಂಬ ಚೆನ್ನಾಗಿದೆ ಇದು ಕೂಡ. So hi friends, welcome back to my YouTube channel. ನಾನು ಪುಷ್ಪ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಟೈಮ್ ಬಂದು ಟ್ವೆಲ್ ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಮನೆ ಕೆಲಸ ಎಲ್ಲ ಮುಗೀತು. ನಾನು ಮೀಶೋಯಿಂದ ಪಾಪುಗೆ ಸ್ವಿಂಗ್ ಕ್ರ್ಯಾಡಲ್ ತರಿಸಿದ್ದೆ. ಸೊ ತರ್ಸ್ ತೋರಿಸೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೆ ಕೆಲಸ ಎಲ್ಲ ಮುಗ್ದಿದೆ. ಸೊ ಫ್ರೆಂಡ್ಸ್, ತೋರಿಸ್ತೀನಿ. ನೋಡ್ತಿರ್ಬೋದು, ಇದು ಸ್ವಿಂಗ್ ಕ್ರ್ಯಾಡಲ್ ಪಾಪುಗೆ ಅಂತ ಹೇಳಿಲ್ಲ ಅಲ್ಲಿ. ಸೊ ಇವಾಗ ಚಳಿಗಾಲ ಅಲ್ವಾ, ಸೊ ಮಾಮೂಲಿ ಮಾಮೂಲಿ ಈ ಥರ ಲಾಲಿ ಇದನ್ನು ಯೂಸ್ ಮಾಡ್ತೀವಲ್ಲ ಸ್ಯಾರಿದು. ಸೊ ಈ ಥರದ್ದಾದರೆ ಪಾಪುಗೆ ಚಳಿ ಆಗುತ್ತೆ ಅಂತ ಹೇಳಿ ಇದನ್ನು ತರಿಸಿದ್ದೀನಿ. ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿದೆ. ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಿರ್ಬೋದು, ಇದು ಹ್ಯಾಂಗ್ ಮಾಡೋದಕ್ಕೆ ಇಲ್ಲೊಂಥರ ಸ್ಟಿಕ್ ಥರ ಇದು ಮಾಡಿಬಿಟ್ಟು ಹಾಕಿದ್ದಾರೆ, ಸ್ಟಿಚ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಲೆಂತಿಯಾಗಿದೆ, ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು. ಆ್ಯಂಡ್ ಒಳಗಡೆ ಬಂದು ಬೆಡ್ ಕೊಟ್ಟಿದ್ದಾರೆ, ತುಂಬಾ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು, ಸಾಫ್ಟಾಗಿ ಪಾಪು ಮಲ್ಕೊಂಡ್ರೆ ತುಂಬ ಒಳಗಡೆ ಬೆಚ್ಚಗಿರುತ್ತೆ, ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು ಇದು. ಸೊ ಇದನ್ನು ನಾನು ಮೀಶೋದಲ್ಲೇ ತರಿಸಿದ್ದು. ನಾನು ಆಲ್ಮೋಸ್ಟ್ ಎಲ್ಲನೂ ಮೀಶೋದಲ್ಲೇ ತರಿಸೋದು. ಈ ಥರ ಬರುತ್ತೆ. ಈ ಥರ ವೈಟ್ದೊಂದು ಕ್ಲಾತಿಂದ ಇಲ್ಲಿ ಸ್ಟಿಚ್ ಮಾಡಿದ್ದಾರೆ. ಇದು ಬಂದು ಬ್ಲೂ ಕಲರ್ ಇದೆ, ಅಲ್ಲಿ ಏನು ಕಲರ್, ಬ್ಲೂ ಕಲರ್ ಇದೆ. ಸೊ ಇದರಲ್ಲಿ ವೈಟ್ ಕಲರಲ್ಲಿ ಡಾಟ್ ಡಾಟ್ ಇದೆ, ಚಿಕ್ಕ ಚಿಕ್ಕದಾಗಿ ಡಾಟ್ ಡಾಟ್ ಇದೆ ವೈಟ್ ಕಲರಲ್ಲಿ. ತುಂಬ ಚೆನ್ನಾಗಿದೆ. ನನ್ನ ಪಾಪು ಆರಾಮಾಗಿ ಮಲಗ್ತಾಳೆ ಇದರಲ್ಲಿ. ಒಂದು ತ್ರೀ ಅವರ್ಸ್ ಆದರೆ ಮಲಗ್ತಾಳೆ, ಚೆನ್ನಾಗಿ ನಿದ್ರೆ ಮಾಡ್ತಾಳೆ. ಸೊ ನೆಕ್ಸ್ಟ್ ಇಲ್ಲಿಗೆ ಒಂದು ಪಿಲ್ಲೋ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು. ಪಿಲ್ಲೋ ತುಂಬ ಚೆನ್ನಾಗಿದೆ, ಸಾಫ್ಟ್ ಸಾಫ್ಟಾಗಿ ಪುಟಾಣಿ ಪಿಲ್ಲೋ. ಇದನ್ನು ಒಂದೊಂದು ಸರಿ ಹಾಕ್ಕೊಂತಾಳೆ, ಒಂದೊಂದು ಸರಿ ಬೇಡ ಅಂತ ಹೇಳಿ ಇದು ಮಾಡ್ತಾಳೆ. ಸೊ ನೆಕ್ಸ್ಟ್ ಇಲ್ಲಿಗೆ ಸ್ವಿಂಗ್, ಇದಕ್ಕೆ ಹ್ಯಾಂಗ್ ಮಾಡೋದು ತುಂಬ ಚೆನ್ನಾಗಿದೆ. ಆದರೆ ಅವಳನ್ನು ತೂಗೋ ಹಾಗೆ ಇಲ್ಲ. ಇದಕ್ಕೆ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಮಾಡಿದ್ರೆ ಫುಲ್ಲು ಇದಾಗುತ್ತೆ, ಹಿಂಗಾಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಕೊಟ್ಟಿದ್ದಾರೆ. ಇದು ಇದಕ್ಕೆ ಹಿಂಗೆ ಕಟ್ಟೋದಕ್ಕೆ, ಹಿಂಗೆ ಹಿಂಗೆ ಹಾಕೋದಕ್ಕೆ, ಈ ಕಡೆ ಮತ್ತು ಟೈ ಮಾಡೋದಕ್ಕೆ ಇಲ್ಲಿ ಎರಡು ದಾರ ಕೊಟ್ಟಿದ್ದಾರೆ. ಸೊ ಹಿಂಗೆ ಹಾಕೋದಕ್ಕೆ, ಅಂದರೆ ಪಾಪುಗೆ ಬೆಳಕು ಬೀಳಬೇಕು ಅಂದರೆ ಆ ಥರ ಕಟ್ಬೋದು, ಅಥವಾ ಸೆಕೆ ಇದ್ದರೆ ಹಾಕಿದ್ರೆ ಗಾಳಿ ಬೀಸಲಿ ಮತ್ತು ಬೆಳಕು ಚೆನ್ನಾಗಿ ಕಾಣಲಿ ಅಂತ ಆ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಒನ್ ಮಸ್ಕಿಟೋಸ್ ನೆಟ್ ತುಂಬ ಚೆನ್ನಾಗಿದೆ. ಇದು ಕೂಡ ಕ್ವಾಲಿಟಿ ಮಾತ್ರ ಮಾತಾಡೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿದೆ. ಇದು ವೈಟಲ್ಲಿದೆ, ಸೈಡ್ ಬಾರ್ಡರ್ ಇದು ಸ್ವಿಂಗ್ ಈ ಲಾಲಿಗೆ ಮ್ಯಾಚ್ ಆಗೋ ಥರ blue colour cloth and white colour dot dot ಇದೆ, ನೋಡ್ತಿರ್ಬೋದು, ಅದಕ್ಕೆ ಮ್ಯಾಚ್ ಆಗೋ ಥರನೇ ಇದೆ. ಸೊ ಇದರಲ್ಲಿ ಈ ಥರ ಇದೆ. ಆಲ್ರೆಡಿ ಪಾಪುಗೆ ಯೂಸ್ ಮಾಡಿದ್ದೀನಿ. ಒಂದು ಇದನ್ನು ತರಿಸಿ ಒಂದು ಟೂ ಒಂದು ತ್ರೀ ಮಂತ್ಸ್ ಆಯಿತು ಅನಿಸುತ್ತೆ. ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು. ಈ ಥರ ಇರುತ್ತೆ, ತುಂಬ ಚೆನ್ನಾಗಿದೆ. ಈ ಥರ ಹಿಂಗೆ ಮಾಡಿಬಿಟ್ಟು ಇದು ಬ್ಲ್ಯಾಕ್ ಕಲರ್ದು ಇದೊಂಥರ ಇದೆ, ಇದು ಟೈಟ್ ಮಾಡೋದಕ್ಕೆ ಈ ಥರ ಫುಲ್ ಟೈಟ್ ಮಾಡಿಬಿಟ್ರೆ ಸೊಳ್ಳೆಗಳು ಹೋಗಲ್ಲ. ಸೊ ತುಂಬ ಚೆನ್ನಾಗಿದೆ ಇದು ಮಾತ್ರ, ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ಫ್ರೆಂಡ್ಸ್, ಇದ್ರದ್ದು ಪ್ರೈಸ್ ಬಂದು ಸೆವೆನ್ ಫಿಫ್ಟಿ ರುಪೀಸ್. ಮೀಶೋದಲ್ಲಿ ಆಫರ್ ಇತ್ತಲ್ಲ, ಆವಾಗ ಬುಕ್ ಮಾಡಿದ್ದೆ. ಎಲ್ಲ ಕಡೆ ಎಲ್ಲ ಆ್ಯಪಲ್ಲೂ ಇದು ಈ ಪ್ರಾಡಕ್ಟ್ ಸಿಗುತ್ತೆ. ಮೀಶೋ, ಅಮೆಝಾನ್, ಫ್ಲಿ ಫ್ಲಿಪ್ಕಾರ್ಟ್ ಆ್ಯಂಡ್ ತುಂಬಾ ಆ್ಯಪ್ಗಳಿದೆ ಅಲ್ವಾ. ಸೊ ಒಂದೊಂದು ಕಡೆ ಒಂದೊಂದು ಪ್ರೈಸ್ ಇರುತ್ತೆ. ಮೀಶೋದಲ್ಲಿ ಮಾತ್ರ ಆಫರ್ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನು ಆಫರೆಲ್ಲ ನೋಡ್ಕೊಂಡು ನಾನು ಏನು ತೊಗೊಬೇಕಾದ್ರೂ ಬುಕ್ ಮಾಡ್ಕೊತೀನಿ. ಪ್ರಾಡಕ್ಟ್ಗಳೇನು ಅಷ್ಟು ವೇ ಇದು ಲಾಸ್ ಏನಿಲ್ಲ, ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸ್. ನನಗೆ ತುಂಬ ಇಷ್ಟ ಆಗುತ್ತೆ ಪರ್ಸ್ನಲಿ. ಸೊ ಹಾಗಾಗಿ ನಾನು ಮೀಶೋದಲ್ಲೇ ತರಿಸೋದು. ನನ್ನ ಪಾಪು ಲಾಲಿಲೇ ಜಾಸ್ತಿ ಮಲಗೋದು, ಅಲ್ಲೇ ಜ ಚೆನ್ನಾಗಿ ನಿದ್ರೆ ಮಾಡ್ತಾಳೆ. ಒಂದು ಟೂ ತ್ರೀ ಅವರ್ಸ್ ಆದರೂ ಚೆನ್ನಾಗಿ ನಿದ್ರೆ ಮಾಡ್ತಾಳೆ. ಸೊ ಇವಾಗ ಬೇರೆ ಚಳಿ ಅಲ್ವಾ, ಸೊ ಹಾಗಾಗಿ ಇದು ಬೆಚ್ಚಗಿರುತ್ತೆ ಅಂತ ಹೇಳಿ ತರಿಸ್ದೆ. ಚೆನ್ನಾಗಿ ನಿದ್ರೆ ಮಾಡ್ತಾಳೆ ಪಾಪು, ಅದಕ್ಕೆ ತುಂಬಾ ಯೂಸ್ ಆಗುತ್ತೆ.
ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಊಟಕ್ಕೆ ಕಡಲೆಕಾಳ್ದು ಸಾಂಬಾರು ಮಾಡೋಣ ಅಂತ ಕಡಲೆಕಾಳನ್ನ ನೆನೆ ಹಾಕಿದ್ದೆ. ಅದೊಂದು ಸ್ವಲ್ಪ ಒಂದೊಂದು ಬೇಳೆ ಬೇಳೆ ಥರ ಆಗಿಬಿಟ್ಟಿದೆ, ಪರವಾಗಿಲ್ಲ, ಏನಾಗಲ್ಲ. ಫ್ರೆಂಡ್ಸ್, ಇದು ನಾನು ಜೊತೆಗೆ ಸಾಂಬಾರು ಮಾಡೋದಿಲ್ಲ, ಇದನ್ನು ಟೂ ವಿಸಲ್ ಮಾಡ್ಕೊತೀನಿ. ನೆಕ್ಸ್ಟ್ ಸಾಂಬಾರ್ದು ಕಾಳು ಬೇರೆ ಒಗ್ಗರಣೆ ಮಾಡಿಕೊಂಡು ಅದರದ್ದು ನೀರಿರುತ್ತಲ್ಲ ಅದನ್ನು ಅದರಲ್ಲಿ ಸಾಂಬಾರು ಮಾಡ್ತೀನಿ. ನಾನು ಹೇಗೆ ಸಾಂಬಾರು ಮತ್ತು ಕಾಳು ಅದರದ್ದು ಕಡಲೆಕಾಳನ್ನ ಹೇಗೆ ಒಗ್ಗರಣೆ ಮಾಡ್ತೀನಿ ಅಂತ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆ್ಯಂಡ್ ಒಗ್ಗರಣೆಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಕಾಳಿಗೆ ಮತ್ತು ಸಾಂಬಾರಿಗೆ ಹುಣಸೆಹಣ್ಣು ಇದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ನೆಕ್ಸ್ಟ್ ಕುಕ್ಕರಲ್ಲಿ ಕಾಳು ನೆನೆ ಹಾಕಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಒಂದು two whistle two or three whistle ಆದರೆ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರ್ಗೆ ಕಾಳನ್ನ ವಾಶ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಅಲ್ಲಿಗೆ ನೀರು ಹಾಕ್ಬಿಟ್ಟು ಉಪ್ಪಿರುತ್ತಲ್ಲ ಅದನ್ನು ಹಾಕ್ತೀನಿ. ಯಾಕಂದರೆ ಕುಕ್ಕರಿಗೇ ಮುಂಚೆನೇ ಉಪ್ಪು ಇಲ್ಲಿಗೆ ಹಾಕಿದ್ರೆ ಕಾಳಿಗೆಲ್ಲ ಉಪ್ಪು ಚೆನ್ನಾಗಿ ಇದು ಒಂದು ಹೊಂದಿಕೆ ಆಗಿರುತ್ತೆ. ಸೊ ಹಾಗಾಗಿ ಈ ಥರನೇ ಪ್ರತಿಯೊಂದು ಕಾಳು ನಾನು ಮಾಡಿ ಸಾಂಬಾರು ಮಾಡಬೇಕಾದ್ರೂ ಕಾಳು ಸಾಂಬಾರು ಹೀಗೆ ಮಾಡ್ತೀನಿ, ಉಪ್ಪು ಹಾಕ್ತೀನಿ. ಆ್ಯಂಡ್ ನೆಕ್ಸ್ಟ್ ಮಾವಿನಕಾಯಿ ತಂದಿದ್ದರು ರಘು. ಸೊ ಅದನ್ನು ಕಟ್ ಮಾಡಿದ್ದೆ, ನಾನು ಪಾಪು ಇಬ್ಬರು ತಿನ್ನೋಣ ಅಂತ. ಸ್ವಲ್ಪ ಚಿಲ್ಲಿ ಪೌಡರ್, ಸಾಲ್ಟ್ ಆ್ಯಂಡ್ ಬೆಲ್ಲ ಮೂರನ್ನು ಮಿಕ್ಸ್ ಮಾಡಿದ್ದೆ. ಪಾಪುಗೆ ಸ್ವಲ್ಪ ಬೆಲ್ಲ ಸೈಡಿಗೆ ಹಾಕಿದ್ದೀನಿ, ಅವಳು ಬೆಲ್ಲ ಖಾರ ಅವಳಿಗೆ ಖಾರ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಅದು ವಿಸಿಲ್ ಆಗೋ ತನಕ ಕೂತ್ಕೊಂಡು ಮಾವಿನಕಾಯಿ ನಾನು ಪಾಪು ತಿಂದ್ವಿ. ನೆಕ್ಸ್ಟ್ ಒಗ್ಗರಣೆ ಮಾಡಿಬಿಡೋಣ. ಕುಕ್ಕರೆಲ್ಲ ವಿಸಲ್ ಆಗಿತ್ತು, ವಿಸಲಾಗಿ ಆರಿತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಮಾಡೋಣ, ಸಾಂಬಾರು ಮಾಡಿಬಿಡೋಣ, ಕಾಳು ಒಗ್ಗರಣೆ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಎಣ್ಣೆ ಚೆನ್ನಾಗಿ ಕಾಯಿತು. ನೆಕ್ಸ್ಟ್ ಅಲ್ಲಿಗೆ ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಜಾಸ್ತಿ ಬೇಯಬಾರ್ದು ಈರುಳ್ಳಿ, ಮೀಡಿಯಮಾಗಿ ಬೆಂದರೆ ಸಾಕು. ನೆಕ್ಸ್ಟ್ ಅಲ್ಲಿಗೆ ಕರಿಬೇವು ಹಾಕಿರಲಿಲ್ಲ, ಸೊ ಹಾಗಾಗಿ ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದೆ. ಆ್ಯಂಡ್ ನೋಡ್ತಿರ್ಬೋದು, ಇಷ್ಟು ಬೆಂದರೆ ಸಾಕು ಒಗ್ಗರಣೆ, ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ. ನೆಕ್ಸ್ಟ್ ಅಲ್ಲಿಗೆ ಹುಣಸೆಹಣ್ಣಿಂದು ರಸ ಸಪ್ರೇಟಾಗಿ ಲೋಟಗೆ ಹಾಕಿಟ್ಕೊಂಡಿದ್ದೆ, ಸೊ ಅದನ್ನು ಆ್ಯಡ್ ಮಾಡಿದ್ದೆ. ಅದು ಚೆನ್ನಾಗಿ ಸ್ವಲ್ಪ ಕುದಿಬೇಕು. ನೆಕ್ಸ್ಟ್ ಅಲ್ಲಿಗೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಂಡ್ ಸಾಲ್ಟ್ ಎರಡನ್ನೂ ಕೂಡ, ಸಾಲ್ಟ್ ಸ್ವಲ್ಪನೇ ಹಾಕ್ತೀನಿ, ಯಾಕಂದರೆ ಕಾಳು ಜೊತೆಗೆ ವಿಸಿಲ್ ಹಾಕಬೇಕಾದ್ರೆ ಹಾಕಿದ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಆಮೇಲೆ ಟೇಸ್ಟ್ ನೋಡಿ ಸಾಲ್ಟ್ ಹಾಕೋಣ ಅಂತ ಹೇಳಿ ನೋಡ್ತಿರ್ಬೋದು, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ನೆಕ್ಸ್ಟ್ ಅದು ಚೆನ್ನಾಗಿ ಒಂದು ಒನ್ ಟೂ ಮಿನಿಟ್ಸಾರು ಚೆನ್ನಾಗಿ ಫ್ರೈ ಮಾಡ್ತೀನಿ. ಜೊತೆಗೆ ಅದು ಉಪ್ಪು ಖಾರ ಹುಣಸೆಹಣ್ಣು ಹುಳಿ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಸೊ ಹಾಗಾಗಿ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ತೀನಿ, ಕುದಿಲಿ ಅಂತ ಬಿಡ್ತೀನಿ. ನೆಕ್ಸ್ಟ್ ಸಪ್ರೇಟ್ ಮಾಡಿ ಇಟ್ಟಿದ್ನಲ್ಲ, ಅದು ಆ ಪಾತ್ರೆಗೆ ಹಾಕಿಟ್ಟಿದ್ದೆ. ಕೆಳಗಡೆ ಕಾಳ್ದು ನೀರೆಲ್ಲ ಇದಾಗಿದೆ, ಸೊ ಅದೆಲ್ಲ ರೆಡಿಯಾಗಿತ್ತು. ಅದನ್ನು ಆ ನೀರನ್ನು ಇಲ್ಲಿಗೆ ಹಾಕೋದು. ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಈ ಸಾಂಬಾರು ಅಂದರೆ. ಕಾಳು ಸಾಂಬಾರೆಲ್ಲನೂ ನನಗೆ ತುಂಬ ಇಷ್ಟ. ಇದೊಂಥರ ಚೆನ್ನಾಗಿರುತ್ತೆ, ತಿಳಿ ತಿಳಿಯಾಗಿ ಒಳ್ಳೆ ರಸಮ್ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹುರುಳಿಕಾಳು ಸಾಂಬಾರನ್ನು ಕೂಡ ಹೀಗೇ ಮಾಡ್ಬೋದು, ನಾವು ಈ ಥರನೇ ಮಾಡ್ತೀವಿ. ಅದನ್ನು ಕಾಳನ್ನ ಬೇಯಿಸ್ಕೊಂಡು ನೆಕ್ಸ್ಟ್ ಸಪ್ ಸಪ್ರೇಟ್ ಮಾಡಿ ಕಾಳು ಬೇರೆ ಮತ್ತು ಅದ್ರದ್ದು ರಸ ನೀರಿರುತ್ತಲ್ಲ ಅದನ್ನು ಸಪ್ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊತೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಸಾಂಬಾರು ರೆಡಿ ಆಯಿತು. ಪಕ್ಕದಲ್ಲೇ ಅದನ್ನು ಚೆನ್ನಾಗಿ ಕುದೀಲಿ ಅಂತ ಹೇಳಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ.
ಇದಕ್ಕೂ ನಾರ್ಮಲಿ ಹೇಗೆ ಒಗ್ಗರಣೆ ಹಾಕ್ತೀವಿ ಅದೇ ಥರ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವೆಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಚೆನ್ನಾಗಿ ಫ್ರೈ ಮಾಡೋದು. ಫ್ರೈ ಮಾಡಿಬಿಟ್ಟು ಇದನ್ನು ಅಷ್ಟೇ, ಜಾಸ್ತಿ ಈರುಳ್ಳಿ ಬೇಯಬಾರ್ದು, ಬೆಂದರೆ ಚೆನ್ನಾಗಿರಲ್ಲ. ಮೀಡಿಯಮಾಗಿ ಈ ಥರ ಬೆಂದರೆ ಸಾಕು. ನೆಕ್ಸ್ಟ್ ಅಲ್ಲಿಗೆ ಸ್ವಲ್ಪ ಉಪ್ಪಿಡೋದು, ಎಷ್ಟು ಬೇಕು ಟೇಸ್ಟು ನಮಗೆ ಎಷ್ಟು ಬೇಕು ಅನ್ನೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳೋದು. ನೆಕ್ಸ್ಟ್ ಅಲ್ಲಿಗೆ ಕಾಳು ಬೇಯಿಸಿಟ್ಟಿರ್ತೀವಲ್ಲ ಸಪ್ರೇಟಾಗಿ, ಸೊ ಆ ಕಾಳನ್ನ ಇಲ್ಲಿಗೆ ಮಿಕ್ಸ್ ಮಾಡಿ ಫ್ರೈ ಮಾಡಿದ್ರೆ ಕಡಲೆಕಾಳು ಒಗ್ಗರಣೆ ರೆಡಿ. ಸೊ ಫ್ರೆಂಡ್ಸ್, ಈ ಥರ ಮಾಡ್ತೀನಿ ಸಾಂಬಾರು ಮತ್ತು ಕಾಳನ್ನ ನಾನು. ತುಂಬ ಟೇಸ್ಟಾಗಿರುತ್ತೆ. ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಆರ್ವಿಗೂ ತುಂಬ ಇಷ್ಟ ಈ ಥರ ಕಾಳುಗಳು ಅಂದರೆ. ಅವಳು ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ.
ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಓಕೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.